ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಹೊರಡಿಸುವುದರ ಮುಖಾಂತರ ರಾಜ್ಯ ಸರ್ಕಾರ freedom of movement guaranteed under the Indian Constitution ಮಾಡಿದ್ರು. ಅದರ ಬಗ್ಗೆ ಇಡೀ ಸಮಾಜ, ಹಿಂದೂ ಸಮಾಜ ಮನನೊಂದು ಇವತ್ತು ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಇವತ್ತು ಇಡೀ ರಾಜ್ಯದಿಂದ, ಮೈಸೂರಿನಿಂದ, ಈ ಭಾಗದಿಂದ, ಎಲ್ಲ ಕಡೆಯಿಂದನೂ ನಮ್ಮ ಹಿಂದೂ ನಾಯಕರು ಬಂದಿದ್ದಾರೆ. ಈ ಸಭೆಗೆ ನಾವೆಲ್ಲರೂ ಕೂಡಿ ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನೀವು ಬರಬೇಕು, ಮತ್ತೆ ಸಮಾಜದ ಮನೋಗತವನ್ನು ನೀವು ತಿಳಿದುಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅವರಿಗೆ ನಾವು ವಿನಂತಿಸಿದಾಗ ಅವರ ಸನ್ನಿಧಿಯಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಸಭೆಯನ್ನ ನಾವು ನಡೆಸಿದ್ದೀವಿ. ಈ ಸಭೆಯಲ್ಲಿ ವಿಶೇಷವಾಗಿ ಯಾವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಗಳನ್ನು ಇಟ್ಕೊಂಡು ಈ ರೀತಿಯಾದಂತ ಒಂದು ಚಿಂತನೆಗಳನ್ನ ಮುಂದಿಟ್ಕೊಂಡು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಹಾಕಿರುವಂತ ಪ್ರತಿಬಂಧವನ್ನ ಸಾರಾ ಸಗಟಾಗಿ ಬಹಳ ಉಗ್ರ ಶಬ್ದಗಳಲ್ಲಿ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ, ಖಂಡಿಸಿದ್ದೀವಿ. ಅದು ಅಲ್ಲಿಗೆ ನಿಲ್ಲಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕಾ ಕ್ಷೇತ್ರಗಳಲ್ಲಿ ಇಡೀ ಹಿಂದೂ ಸಮಾಜದ ಜನತೆ ತಹಶೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರವನ್ನ ಎಚ್ಚರಗೊಳಿಸುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ರೀತಿಯಾದಂತ ಹಿಂದೂ ವಿರೋಧಿ ವಿಚಾರಗಳನ್ನಿಟ್ಕೊಂಡು ಪ್ರತಿಬಂಧ ಆಜ್ಞೆಯನ್ನು ನೀವು ಹಿಂತೆಗೆದುಕೊಳ್ಳದೆ ಹೋದಲ್ಲಿ ನಿಮ್ಮ ವಿರೋಧವಾಗಿ ಬೀದಿಗಿಳಿದು ಹೋರಾಟವನ್ನ ಸಮಾಜ ಮಾಡುತ್ತೆ ಅನ್ನುವಂತ ವಿಚಾರವನ್ನ ಇವತ್ತು ನಾವು ಹೇಳಿದೀವಿ. ವಿಶೇಷವಾಗಿ ಯಾವ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಈ ನಾಡು ಕಂಡಂತ, ಈ ರಾಷ್ಟ್ರವನ್ನ ಪ್ರೀತಿಸುವಂತ, ಹಿಂದೂ ಸಮಾಜದ ಮೂಲ ತತ್ವ, ಚಿಂತನೆ ಮತ್ತು ಸಂಸ್ಕೃತಿಯನ್ನ ಪ್ರೀತಿಸುವಂತ ಒಬ್ಬ ಸ್ವಾಮೀಜಿಗಳು. ವಿಶೇಷವಾಗಿ ಭಾರತ ದೇಶ ರೈತರಿಂದ ಕೂಡಿರುವಂತಹ ದೇಶ, ರೈತರೇ ನಮ್ಮ ದೇಶದ ಬೆನ್ನೆಲುಬು. ಅವರಿಗಾಗಿ ನೂರಾರು ಪ್ರಕಲ್ಪಗಳನ್ನ ಮಾಡೋದರ ಮುಖಾಂತರ, ಗೋರಕ್ಷಣೆಯನ್ನ ಮಾಡೋದರ ಮುಖಾಂತರ, ಸಾವಯವ ಕೃಷಿಯ ಮುಖಾಂತರ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ರಾಷ್ಟ್ರದಲ್ಲಿ ಅವರೊಬ್ಬರು ಆದರ್ಶ ಪ್ರಾಯರಾಗಿರುವಂತ ಒಬ್ಬ ಸ್ವಾಮಿಗಳು. ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಂತ ಸಮರ್ಥ ರಾಮದಾಸರು ಸಂತ ರಾಮದಾಸರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳಾಗಿ ಇಡೀ ಹಿಂದೂ ಸಮಾಜವನ್ನ ಮುಂದೆ ತೆಗೆದುಕೊಂಡು ಹೋದ್ರು. ಅದೇ ರೀತಿಯಾಗಿ ಇಡೀ ರಾಷ್ಟ್ರದ ಹಿಂದೂ ಸಮಾಜವನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇರುವಂತ ಆಧುನಿಕ ಸಮಾಜದ ಸಮರ್ಥ ರಾಮದಾಸರು ಅಂತ ನಾವು ಅವರನ್ನ ಗುರುತಿಸಿದ್ದೀವಿ. ಮತ್ತೆ ಅವರಿಗೆ ಆ ರೀತಿಯಾದಂತ ಆದರ್ಶ ವಿಶೇಷವಾಗಿ ಭಕ್ತಿ ಭಂಡಾರಿ ಬಸವಣ್ಣನ ಒಬ್ಬ ಆದರ್ಶ ಪುರುಷ ನಮಗೆಲ್ಲರಿಗೂ. ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಬೆನ್ನೆಲುಬು, ಅವರ ಚಿಂತನೆಗಳಲ್ಲಿಯೇ ಮುಂದೆ ನಡೆಯುವಂತ ಸಮಾಜ ನಮ್ಮದು ವೀರಶೈವ ಲಿಂಗಾಯತ ಸಮಾಜ. ಅವರ ತತ್ವಗಳ ಅಡಿಯಲ್ಲಿ ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ ಒಂದು ಮಠ ಇವತ್ತು ಇಡೀ ರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆಸ್ಕೊಂಡು ಹೋಗ್ತಾ ಇರುವಂತ ಕನೇರಿ ಮಠ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರಿಂದ ಇವತ್ತು ಇಡೀ ರಾಷ್ಟ್ರದಿಂದ ಈ ಒಂದು ಚಿಂತನೆಯಲ್ಲಿ, ಬಸವಾದಿ ಶರಣರ ಒಂದು ಮೂಲ ಚಿಂತನೆಯಲ್ಲಿ ಆ ಮಠವನ್ನ ನಮ್ಮ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನಡ್ಸ್ಕೊಂಡು, ನೀವು ನಿಮ್ಮೆಲ್ಲರನ್ನೂ ಒಮ್ಮೆ ನಾವು ಆ ಮಠಕ್ಕೂ ಕರೆದುಕೊಂಡು ಹೋಗ್ಬೇಕು ಅನ್ನುವಂತ ಚಿಂತನೆಯನ್ನ ಇವತ್ತು ನಾವು ಮಾಡಿದ್ದೀವಿ. ನಿಮ್ಮೆಲ್ಲರನ್ನ ಕರ್ಕೊಂಡು ಪ್ರತ್ಯಕ್ಷವಾಗಿ ಏನ್ ನಡೀತಾ ಇದೆ ಕನೇರಿ ಮಠದಲ್ಲಿ, ಅದೊಂದು ಆದರ್ಶ ಪ್ರಾಯರಾಗಿರುವಂತ ಮಠ ಹೇಗಾಗಿದೆ, ಜಾತಿ ಮತ ಪಂಥಗಳನ್ನ ಮೀರಿ ಹಿಂದೂ ಮೂಲ ಸಂಸ್ಕೃತಿಯ ನಡೆಯಲ್ಲಿ ದೇಶವನ್ನು ಹೇಗೆ ಕಟ್ಟಬೇಕು ಅನ್ನುವಂತ ಒಂದು ಅದ್ಭುತವಾದಂತ ಚಿಂತನೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ಮಠಕ್ಕೆ ಹೋದಾಗ ಇಡೀ ರಾಷ್ಟ್ರದಿಂದ, UP-ಯಿಂದ, ಬಿಹಾರದಿಂದ, ಹರಿಯಾಣದಿಂದ, ಕಲ್ಕತ್ತಾದಿಂದ ಈ ಆಕಳ ಗೋ ಸಗಣಿಯಿಂದ ಯಾವ ರೀತಿಯಾಗಿ ಚಿಪ್ಸ್ಗಳನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಸ್ಟೂಡೆಂಟ್ಸ್ ಬಂದಿದ್ರು. ಇಂಥ ಒಂದು ಚಿಂತನೆಗಳನ್ನು ಇಟ್ಕೊಂಡು, ಹಿಂದೂ ಮೂಲ ಸಂಸ್ಕೃತಿಯಲ್ಲಿ ಭಕ್ತಿಯನ್ನು ಇಟ್ಕೊಂಡು ಬಸವಾದಿ ಶರಣರ ತತ್ವಗಳನ್ನ ಅನುಷ್ಠಾನ ಮಾಡ್ತಾ ಇರುವಂತ ಒಬ್ಬ ಸ್ವಾಮೀಜಿಯವರ ಬಗ್ಗೆ ಈ ರೀತಿಯಾದಂತ ಪ್ರೊಹಿಬಿಟರಿ ಆರ್ಡರ್ಗಳನ್ನ ಮಾಡೋದ್ರ ಮುಖಾಂತರ ಕರ್ನಾಟಕ ಸರ್ಕಾರ ಬಹಳ ದೊಡ್ಡ ತಪ್ಪು ಹೆಜ್ಜೆಯನ್ನು ಇಟ್ಟಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2 ತಿಂಗಳದಿಂದ ನಾವು ಒಂದು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ಯಾವ ಸೆನ್ಸಸ್ ಮುಖಾಂತರ ಇಡೀ ಸಮಾಜವನ್ನು, ಹಿಂದೂ ಸಮಾಜವನ್ನು ಒಡಿಬೇಕು. ಲಿಂಗಾಯತ ಕ್ರಿಶ್ಚಿಯನ್ರು, ಕುರುಬ ಕ್ರಿಶ್ಚಿಯನ್ರು, ಹರಿಜನ ಕ್ರಿಶ್ಚಿಯನ್ರು, ಬ್ರಾಹ್ಮಣ ಕ್ರಿಶ್ಚಿಯನ್ರು, ಈ ರೀತಿಯಾದಂತಹ ಚಿಂತನೆಗಳ ಡೈರೆಕ್ಟ್ಲಿ.
Wanted to divide the Hindu ಸಮಾಜವನ್ನು ಮಾಡುವಂತದ್ದನ್ನ ಇಡೀ ರಾಷ್ಟ್ರದಲ್ಲಿ ಅದನ್ನು ಕಂಡೆಮ್ ಮಾಡಿದ್ರು ಮತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬರು ಅದನ್ನ ವಿರೋಧ ಮಾಡಿದ್ರು. ಅವಾಗ ಸರ್ಕಾರ ಅದನ್ನು ಹಿಂತೆಗೆದುಕೊಳ್ಳುವಂತ ಒಂದು ಪ್ರಮೇಯ ಬಂತು. ಅಂತ ಸಂದರ್ಭ ಮುಗಿತು ಮುಗಿತು ಅನ್ನೋದ್ರಲ್ಲಿ ಈ ರೀತಿಯಾದಂತ ಒಂದು ಚಿಂತನೆಯನ್ನು ಮಾಡಿರುವಂತದ್ದು ತಪ್ಪು. ಆದ್ರಿಂದ ಪ್ರತಿಯೊಂದು ತಾಲೂಕಿನಲ್ಲಿ ನಾವು ದೊಡ್ಡ ದೊಡ್ಡ ಸಮಾವೇಶಗಳನ್ನ ಮಾಡೋದ್ರ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಒಂದು ಇವತ್ತು ನಿರ್ಣಯವನ್ನು ನಾವು ಮಾಡಿದೀವಿ. ಬಸವಾದಿ ಶರಣರ ಹಿಂದೂ ಸಮಾವೇಶಗಳು ಪ್ರತಿಯೊಂದು ತಾಲೂಕುಗಳಲ್ಲಿ ನಡೆಯುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ, ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಹಿಂದೆ ಇಡೀ ಹಿಂದೂ ಸಮಾಜ ನಿಂತಿದೆ ಅನ್ನುವಂತ ಮಾತನ್ನು ಅವರಿಗೆ ಧೈರ್ಯ ತುಂಬುವಂತ ಮಾತನ್ನ ನಾವು ಹೇಳಿದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಬಬಲೇಶ್ವರ ಮೊದಲನೇ ಹೋರಾಟ, ಬಬಲೇಶ್ವರ ಮೊದಲನೇ ಹೋರಾಟ.
ಬಿಜಾಪುರದ.